ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಇವತ್ತು ನಿಮಗೆ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಐಟಮ್, ಒಂದು ಅಡುಗೆ ಒಂದು ವಸ್ತುವನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಈಗ ಟ್ರಾವೆಲೆಲ್ಲ ಹೋಗುವಾಗ, ಎಲ್ಲಾದರೂ ಟೂರ್ ಪಿಕ್ನಿಕ್ ಹೋಗುವಾಗ ತುಂಬ ಯೂಸ್ಫುಲ್ ಆಗುವಂತಹ ಒಂದು ಗ್ಯಾಸ್ ಸ್ಟವ್. ಚಿಕ್ಕದು. ಇದೇನಪ್ಪ ಗ್ಯಾಸ್ ಸ್ಟವ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲ, ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಇದರಿಂದ. ಅಂದರೆ ಟೂರ್ ಟ್ರಾವೆಲ್ ಏನಾದರೂ ಹೋದಾಗ ಅಟ್ಲೀಸ್ಟ್ ಒಂದು ಚಿಕ್ಕದಾಗಿ ಕಾಫಿ ಟೀ ಎಲ್ಲೂ ಅವೈಲೇಬಲ್ ಇಲ್ಲದೆ ಇರುವಾಗ ಕಾಫಿ ಟೀ ಮಾಡ್ಕೊಳ್ಲಿಕ್ಕೆ ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಗ್ಯಾಸ್ ಸ್ಟವ್ ಸ್ನೇಹಿತರೆ. ಇದನ್ನು ನಾವು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. 1100 ಇತ್ತು ನಾವು ತಗೊಂಡಾಗ, ಬಟ್ ಇವಾಗ ರೇಟ್ ವೇರಿಯೇಷನ್ ಆಗಿದೆ. 1299 ಆ ಸ್ಟವ್ನ ಬೆಲೆ. ಅದಕ್ಕೆ 2 ಸಿಲಿಂಡರ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಅದ್ರ ಜೊತೆಗೆ 2 ಸಿಲಿಂಡರ್ ಕೂಡ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ ಸ್ಟವ್ ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ಅಡ್ಜಸ್ಟಬಲ್ ಮಾಡಿ ಅದರಲ್ಲಿ ಯಾವ ರೀತಿ ಅಡುಗೆ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಸ್ಮಾಲ್ ಮಿನಿ ಟ್ರಾವೆಲ್ friendly stove ಅಂತಲೇ ಹೇಳ್ಬೋದು. ತುಂಬ ಚೋಟಾಣಿ ಸ್ಟವ್, ಒಂದು ಕೈಯಲ್ಲಿ ಈ ರೀತಿ ಹಿಡ್ಕೋಬೋದಾದಂತಹ ಒಂದು ಸ್ಟವ್. ಒಂದು ಬ್ಯಾಗಲ್ಲಿ, ಕ್ಯಾರಿ ಬ್ಯಾಗಲ್ಲೇ ಕೂಡ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಸ್ಟವ್ ಇದಿಷ್ಟಿದೆ. ಬಟ್ ಇದ್ರದ್ದು ಬೆನಿಫಿಟ್ ತುಂಬಾ ಜಾಸ್ತಿ ಇದೆ ಸ್ನೇಹಿತರೆ. ಇದನ್ನು ಈ ರೀತಿ ಓಪನ್ ಮಾಡ್ಕೋಬೇಕು. ಈ ರೀತಿ ಓಪನ್ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ. ಇದು ದೊಡ್ಡದಾಯಿತು. ಮತ್ತು ಇಲ್ಲಿ ನೋಡ್ಬೋದು ನೀವು, ಕೆಳಗಡೆನೂ ಕೂಡ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಈ ಸ್ಟ್ಯಾಂಡನ್ನು ಕೂಡ ನಾವು ಓಪನ್ ಮಾಡ್ಕೋಬೇಕು. ಪೂರ್ತಿ ಈ ರೀತಿ ಅಡ್ಜಸ್ಟಬಲ್ ಆದಮೇಲೆ ನಾವು ಎಲ್ಲಿಗೆ ಬೇಕಲ್ಲಿಗೆ ಇಟ್ಕೊಂಡು ಇದ್ರ ಮೇಲೆ ಕಾಫಿ ಮಾಡ್ಕೋಬೋದು. ಇಲ್ಲ ಇಬ್ಬರು ಹೋದರೆ ಒಂದು ಕುಕ್ಕರ್ ಇದ್ದರೆ ಅಡುಗೆನೂ ಕೂಡ ಮಾಡ್ಬೋದು ಸ್ನೇಹಿತರೆ. ಅಂಥ ಸ್ಟವ್ ಇದು, ಅಷ್ಟು ಯೂಸ್ಫುಲ್ ಆಗುವಂಥ ಸ್ಟವು. ನಾವಿದು ಯಾವ ರೀತಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇದು ಲೈಟರು, ಈ ಲೈಟರ್ ಪ್ರೆಸ್ ಆಗುತ್ತೆ. ಹಾಗೆ ಇದಕ್ಕೆ ಕೊಟ್ಟಿರೋ ಅಂಥ ಒಂದು ಗ್ಯಾಸ್ ಸಿಲಿಂಡರ್, ಪುಟಾಣಿ ಗ್ಯಾಸ್ ಸಿಲಿಂಡರು, ಮೇ ಬಿ ನಿಮ್ಮ ಪರ್ಫ್ಯೂಮ್ ಬಾಟ್ಲುಗಿನ್ನೂ ಕೂಡ ಸ್ವಲ್ಪ ದೊಡ್ಡದು, ಪರ್ಫ್ಯೂಮ್ ಬಾಟ್ಲಿಗಿನ್ನೂ ಕೂಡ ದೊಡ್ಡದು. ಈ ಥರದ್ದು ಈ ಸ್ಟವ್ ಜೊತೆಗೆ 2 ಕೊಟ್ಟಿದ್ದರು. ನಾವು ಮತ್ತೆ ಅದು ಖಾಲಿಯಾಗಿ ಮತ್ತೆ ಒಂದು 5 ಪ್ಯಾಕನ್ನು ತರಿಸ್ಕೊಂಡಿದ್ದೀವಿ. ಇದರಲ್ಲಿ ಸ್ವಲ್ಪ ಇದೆ, ಇನ್ನೂ ಕೂಡ ಒಂದು 2-3 ಸಲ ಟೀ, ಕಾಫಿ ಟೀ ಮಾಡ್ಬೋದು ಇದರಲ್ಲಿ. ಇದು ಮನೆ ಯೂಸಿಗಾದರೆ ನಾವು ಚೆಕ್ ಮಾಡಲಿಕ್ಕೆ ಇದು ಎಷ್ಟು ದಿನ ಬರುತ್ತೆ, ಈ ಪುಟಾಣಿ ಸ್ಟವ್ವು ಈ ಸ್ಟವ್ವಲ್ಲಿ ಎಷ್ಟು ದಿನ ಬರುತ್ತೆ, ಕಾಫಿ ಟೀಗೆ ಒಂದು ದಿನಕ್ಕೆ 2 ದಿನಕ್ಕೆ ಖಾಲಿ ಆಗ್ಬೋದು ಅಂತ ಅಂದ್ಕೊಂಡು ಸ್ನೇಹಿತರೆ, ಇದನ್ನು ತಂದಾಗಿಂದ ಒಂದು ವಾರದವರೆಗೂ ಬರೀ ಅದರಲ್ಲಿ ಕಾಫಿ ಮತ್ತು ಟೀ. ನಮ್ಮ ಮನೇಲಿ ಆ್ಯಸ್ ಯೂಸ್ಯುವಲ್ ನಮ್ಮ ಮನೇಲಿ ಕೆಲಸದವರು ಜಾಸ್ತಿ, ಹಾಗಾಗಿ ನಮ್ಮ ಮನೆಗೆ ಕನಿಷ್ಠ ಅಂತಂದ್ರೂ ಡೈಲಿ 10 ಕಪ್ಪು ಟೀ ಮಾಡೇ ಮಾಡ್ತೀವಿ. ಬೆಳಗ್ಗೆ ಒಂದು 2 ಕಪ್ ಅದರಲ್ಲಿ ಮುಗೀತು ಅಂದರೆ ಇನ್ನು ಮಧ್ಯಾಹ್ನ ಟೀಗೆ, ಸಂಜೆ ಟೀಗೆ ಆ್ಯಸ್ ಯೂಸ್ಯುವಲ್ 10 ಕಪ್ಪು ಟೀ ಇದ್ದೇ ಇರುತ್ತೆ. ಅಂಥ ಒಂದು 10 ಕಪ್ಪು ಟೀ 2 ಸಲ ಸೇರಿದ್ರೆ ಒಟ್ಟು 20 ಕಪ್, ಮಿನಿಮಮ್ ಅಂದರೂ 1 ಲೀಟ್ರ್ ಅಂತ ಅಂದ್ಕೊಂಬಿಡಿ. ಅಲ್ಲಿ 1 ಲೀಟ್ರು ಟೀ ಆ್ಯಸ್ ಯೂಸ್ಯುವಲ್ ಬೇಕೇ ಬೇಕು ನಮ್ಮ ಮನೆಗೆ. ಏಕೆಂದರೆ ಕೆಲಸದವರು ಜಾಸ್ತಿ, ಯಾರಾದರೂ ನರ್ಸರಿ ಇರೋದ್ರಿಂದ ಹೋಗೋದು ಬರೋದು ಇದ್ದೇ ಇರುತ್ತೆ ನಮ್ಮ ಬ್ಯುಸಿ ಶೆಡ್ಯೂಲ್ಡಲ್ಲಿ. ಹಾಗಾಗಿ ನಾನಿದು ಎಷ್ಟು ದಿನ ಬರುತ್ತೆ ಅಂತ ಯೂಸ್ ಮಾಡಲಿಕ್ಕೋಸ್ಕರ ಇದು ಒಂದು ಸಿಲಿಂಡರ್ ಮತ್ತು ಇದೊಂದು ಸ್ಟವ್ವು ಬರೀ ಕಾಫಿ ಟೀಗೆ ಉಪಯೋಗಿಸಿದೆ. ಕಾಫಿ ಟೀಗೆ ಬರೀ ನಾನು ಇದನ್ನು ಉಪಯೋಗಿಸಿದ್ರು ಕೂಡ ಇದು ಒಂದು ವಾರ ಬಂತು. ನಾನು ಸೋಮವಾರ ಹಾಕ್ಕೊಂಡ್ರೆ ತಿರ್ಗಾ ಅದು ಸೋಮವಾರ ಆದ್ರೂ ಅದು ಖಾಲಿನೇ ಆಗಲಿಲ್ಲ. ಇದೇನು ಇಷ್ಟೊಂದು ದಿನ ಬರ್ತೈತೆ, ಬರೀ ಕಾಫಿ ಟೀ ಅಷ್ಟೇ ಮಾಡಿದ್ದು, ಮತ್ತೇನು ಮಾಡಲಿಲ್ಲ. ಸೋಮವಾರಕ್ಕೆ ಅಂತ ಸ್ಟಾರ್ಟ್ ಮಾಡಿ ತಿರ್ಗಾ ಮತ್ತೆ ಸೋಮವಾರದವರೆಗೂ ಕೂಡ ಅದು ಉರಿತಾನೇ ಇತ್ತು. ಬರೀ 2 ಟೈಮ್ ಕಾಫಿ ಟೀ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮು ಕೂಡ ಇದರಲ್ಲಿ ಬರೀ ಕಾಫಿ ಟೀ ಮಾಡಿದೆ. ಸೋಮವಾರದಿಂದ ಸೋಮವಾರ 8 ದಿನವರೆಗೂ ಕೂಡ ಬಂತು. ಸೋಮವಾರ ಆದರೂ ಖಾಲಿ ಆಗಲಿಲ್ಲ. ಅದಕ್ಕೆ ನಾನು ಇದರಲ್ಲಿ 5 ಲೀಟ್ರ್ ಕುಕ್ಕರಲ್ಲಿ ಅನ್ನಕ್ಕಿಟ್ಟೆ, ಅನ್ನನೂ ಕೂಡ ಕೂಗ್ತು, ಖಾಲಿ ಆಯಿತು ಸ್ಟವ್ವು. ಅಂದರೆ ಎಷ್ಟು ಯೂಸ್ಫುಲ್ಲು, ಟ್ರಾವೆಲ್ friendly ಆಗಿರ್ತಕ್ಕಂಥ ಒಂದು ಪುಟಾಣಿ ಸ್ಟವ್ ಸ್ನೇಹಿತರೆ. ನಿಜವಾಗ್ಲೂ ಹೊರ್ಗಡೆ ಊಟ ಅಡ್ಜಸ್ಟ್ ಆಗದೇ ಇರೋರಿಗೆ ಇದು ತುಂಬ ಬೆನಿಫಿಟ್. ನಿಮ್ಮ ಕ್ಯಾರಿ ಬ್ಯಾಗಲ್ಲಿ ತಗೊಂಡೋಗ್ಬೋದು ಇದನ್ನು. ಏಕೆಂದರೆ ನಾವು ತುಂಬ ಟ್ರಿಪ್ ಜಾಸ್ತಿ ಹೋಗೋದ್ರಿಂದ ಇದು ತುಂಬ ಯೂಸ್ ಆಯಿತು ನಮಗೆ. ಒಂದು 2-3 ಸಲ ಧರ್ಮಸ್ಥಳಕ್ಕೂ ಕೂಡ ತಗೊಂಡೋಗಿದ್ವಿ. ಬೇರೆ ಕಡೆ ಎಲ್ಲಾದರೂ ಹೊರಗಡೆ ಹೋದಾಗ ಕಾಫಿ ಟೀಗೆ ಬೆಸ್ಟ್ ಯೂಸ್. ಮತ್ತು ಹೆಚ್ಚು ಕಮ್ಮಿ ಒಂದು ತಿಂಡಿ ರೆಸಿಪಿನೂ ಕೂಡ ನಾವು ಇದರಲ್ಲಿ ಸಿಂಪಲ್ಲಾಗಿ ಮಾಡ್ಕೋಬೋದು ಸ್ನೇಹಿತರೆ. ಬನ್ನಿ ಆ ಒಂದು ವಿಡಿಯೋನಲ್ಲಿ ನೆಕ್ಸ್ಟ್ ನಾನು ನೋಡೋವಂಥ ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಯೂಸ್ ಮಾಡಿಕೊಂಡು ಕಾಫಿ ಮಾಡೋದು ಅನ್ನೋ ವಿಡಿಯೋನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅಲ್ಲಿವರೆಗೂ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಯಾವ ರೀತಿ ಇದು ವರ್ಕ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ.
ಹ್ಞೂ, ಇದನ್ನ ಯಾವ ಥರ ಕನೆಕ್ಟ್ ಮಾಡೋಣ.
ನೀವೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಸ್ಟವ್ವು. ಇದಕ್ಕೆ ಇವಾಗ ನಮ್ಮ ಮನೆಯವರು ಅಡ್ಜಸ್ಟ್ ಮಾಡ್ತಾ ಇದ್ದಾರೆ.
ನೀನು ಅಳವಡಿಸ್ಕೊಡ್ರಿ.
ನಾನು ಹೋದ ವಿಡಿಯೋದಲ್ಲಿ ಯಾವ ರೀತಿ ತೋರಿಸಿದೆ, ಈ ರೀತಿ ಎಲ್ಲ ಫುಲ್ಲು ಅದರ ರೆಕ್ಕೆಗಳನ್ನು ಓಪನ್ ಮಾಡ್ಕೋಬೇಕು ಫಸ್ಟ್. ಅದು ಓಪನ್ ಮಾಡ್ಕೊಂಡ ನಂತರ ಕೆಳಗಡೆ ಇನ್ನೊಂದು ಸ್ಟ್ಯಾಂಡ್ ತೋರಿಸಿದೆ ಅಲ್ವಾ, ಅದನ್ನು ಕೂಡ ಸೆಟ್ ಮಾಡ್ಕೋಬೇಕು.
ಸ್ಟ್ಯಾಂಡು ಮತ್ತು ಮೇಗ್ಲು ಸ್ಟ್ಯಾಂಡ್ ಮತ್ತು ಕೆಳಗ್ಲು ಸ್ಟ್ಯಾಂಡ್ ಎರಡೂ ಸ್ಟ್ಯಾಂಡ್ಗಳು ಕೂಡ ಸೆಟ್ ಮಾಡ್ಕೊಂಡಾದಮೇಲೆ ಅದರದ್ದು ಏನು ಸಿಲಿಂಡರ್ ಇತ್ತು ಅದನ್ನು ಅಡ್ಜಸ್ಟಬಲ್ ಮಾಡಬೇಕು.
ನೋಡಿ, ಈ ಥರ ಫಸ್ಟ್ ಹಾಕಬೇಕು. ಇಲ್ಲಿ ಮಾರ್ಕಿದೆ
ನೀವು ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಚಿಕ್ಕ ಮಾರ್ಕ್ ಇದೆಯಲ್ಲ, ಆ ಮಾರ್ಕಿಗೆ ಕರೆಕ್ಟಾಗಿ ಸ್ಟವನ್ನು ಕೂರಿಸ್ಕೋಬೇಕು, ಸಿಲಿಂಡರನ್ನು ಕೂರಿಸ್ಕೋಬೇಕು.
ಮಾಡಿ ಹಿಂಗೆ ಹಿಂಗೆ ಹಾಕಿ, ಹಿಂಗೆ ಹಾಕಿ, ಕರೆಕ್ಟಾಗಿ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿ ಹಿಂಗೆ ಒಂದು ಹಾಕಿ ಆಮೇಲೆ ಆನ್ ಮಾಡಬೇಕು. ಇದನ್ನು ಆನ್ ಮಾಡಿ ಇದು ಒತ್ತಬೇಕು.
ಸ್ಟಾರಿ ಕೂರಿಸ್ಕೊಂಡ ನಂತರ ನಾನು ಏನು ಲೈಟರ್ ತೋರಿಸಿದೆ, ಆ ಲೈಟರ್ ಸಹಾಯದಿಂದ ಲೈಟರ್ ಹೊಡಿಬೇಕು.
ಈ
ಯಾಕೆಂದರೆ ಇದನ್ನು ಹಾಕಿರೋದ್ರಿಂದ
ತೋರಿಸ್ಬೇಕಾ?
ಇದು ಇವಾಗ ನಾವು ಹಚ್ಚುತ್ತಾ ಇರೋದ್ರಿಂದ ಹಚ್ಚುತ್ತಾ ಇಲ್ಲದು ಹತ್ತಲಿಲ್ಲ, ಲೈಟರ್ ಹತ್ತಲಿಲ್ಲ ಅಂದರೆ ನೀವು ಮನೆ ಮಾಮೂಲಿ ಯೂಸ್ ಲೈಟರ್ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಬೆಂಕಿ ಕಡ್ಡಿಲೂ ಕೂಡ ನಾವು ಅದನ್ನು ಹಚ್ಬೋದು.
ಇಡು ಹಿಂಗೆ.
ಈ ರೀತಿ ಇರುತ್ತೆ ಸ್ನೇಹಿತರೆ. ತುಂಬ ತುಂಬ ಯೂಸ್ಫುಲ್ಲು ಟ್ರಾವೆಲ್ಗೆಲ್ಲ. ಇದ್ರ ಮೇಲೆ ಟೀ ಯಾವ ರೀತಿ ಆಗುತ್ತೆ ಅಂತ ನೋಡೋಣ ಸ್ನೇಹಿತರೆ. 1 ನಿಮಿಷ 2 ನಿಮಿಷದೊಳಗೆ ಟೀ ಆಗಿ ನಾವು ಎಷ್ಟು ಫ್ಲೇಮ್ ಬೇಕಾದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ಈ ಫ್ಲೇಮ್ಗೇನು ಕಡಿಮೆನೇ ಇಲ್ಲ. ಮಾಮೂಲಿ ನಮ್ಮ ಸ್ಟೀಲ್ ಗ್ಯಾಸ್ ಸ್ಟವ್ಗಳು ಯಾವ ರೀತಿ ಉರಿಯುತ್ತೋ ಅದೇ ರೀತಿ ಉರಿಯುತ್ತೆ ಸ್ನೇಹಿತರೆ. ತುಂಬ ಯೂಸ್ಫುಲ್ ಅಂತ ನನಗನ್ನಿಸ್ತು. ನಿಜವಾಗ್ಲೂ ಹೊರ್ಗಡೆ ಊಟ ಅಡ್ಜಸ್ಟ್ ಆಗದೆ ಟ್ರಾವೆಲ್ ಏನಾದರೂ ಹೋದಾಗ ಅಡ್ಜಸ್ಟ್ ಆಗಲಿಲ್ಲಪ್ಪ ಅಂದರೆ ಖಂಡಿತವಾಗ್ಲೂ ಈ ಸ್ಟವ್ ತುಂಬಾ ಬೆನಿಫಿಟ್ ಸ್ನೇಹಿತರೆ. ನಾವು ಒಂದೆರಡು ಮೂರು ಕಡೆ ಪಿಕ್ನಿಕ್ ಹೋದಾಗ ತಗೊಂಡೋಗಿದ್ದೀವಿ, ಕಾಫಿ ಟೀಗೆ ಯೂಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಮಾತ್ರ ಹೊರ್ಗಡೆ ಅಡ್ಜಸ್ಟ್ ಆಗದೆ ಇರೋರಿಗೆ ಮಾತ್ರ ಅಷ್ಟೇ. ಈಗ ಟ್ರಾವೆಲ್ friendly ಸ್ಟವ್ ಅಂತಲೇ ಈ ಸ್ಟವ್ನ ಹೆಸರು ಅಂತ ನಾನು ಇಟ್ಕೊಂಡಿದ್ದೀನಿ. ತುಂಬ ಯೂಸ್ ಇದೆ ಇದರಿಂದ ಮಾತ್ರ. ಅಂದರೆ ಒಂದು ಸಿಲಿಂಡರೇ 8 ದಿನ, 8ರಿಂದ 9 ದಿನ ಅಂದ್ಕೊಂಬಿಡಿ. ಯಾಕಂದರೆ ಕಾಫಿ ಟೀಗೆ ಅಷ್ಟು ಬರುತ್ತೆ ಅಂತಂದರೆ ಸಿಂಪಲಾಗಿ ಬ್ಯಾಚುಲರ್ಸ್ ಯಾರಾದರೂ ಇದ್ದರೆ, ಒಬ್ಬರೇ ಇದ್ದರೆ ಆರಾಮಾಗಿ ತೊಗೋಬೋದು ಸ್ನೇಹಿತರೆ. ಇದು ಆನ್ಲೈನಲ್ಲೂ ಕೂಡ ಈ ಥರ ಸಿಲಿಂಡರ್ಗಳು ಲಭ್ಯ ಇರುತ್ತೆ. ನಾವು ಅದರಲ್ಲಿ ಕೊಟ್ಟಿರೋವಂಥ 2 ಸಿಲಿಂಡ್ರು ಖಾಲಿಯಾಗಿ ಮತ್ತೆ ಎಕ್ಸ್ಟ್ರಾ ಒಂದು 5 ಸಿಲಿಂಡರ್ಗಳನ್ನ ಬುಕ್ ಮಾಡಿ ತರಿಸಿದ್ವಿ ಸ್ನೇಹಿತರೆ. ಇದು ಯೂಸ್ ಆ್ಯಂಡ್ ಥ್ರೋ ಸಿಲಿಂಡರ್, ಮತ್ತು ಇದಕ್ಕೆ ಯಾವುದೇ ರೀತಿ ಡಂಪ್ ಮಾಡೋದಕ್ಕೆ ಬರೋದಿಲ್ಲ. ಯೂಸ್ ಆ್ಯಂಡ್ ಥ್ರೋ. ಇದೆಲ್ಲ ಮುಗಿದಾದ್ಮೇಲೆ ಪೂರ್ತಿ ಅದನ್ನೆಲ್ಲ ಪೂರ್ತಿ ಎಲ್ಲ ತೆಗೆದು ನೀಟಾಗಿ ಸೆಟ್ ಮಾಡಿ ಅಲ್ಲಿ ಏನು ಬ್ಲ್ಯಾಕ್ ಕಲರ್ ಬ್ಯಾಗ್ ಕಾಣ್ತಾ ಇದೆ ಆ ಬ್ಯಾಗ್ ಒಳಗೆ ಸೆಟ್ ಮಾಡಿ ಇಡ್ಬೋದು ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ದಯವಿಟ್ಟು ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. Thank you, thank you so much.